ಗೋಲಮ್ಮ ಹಾಡಿನ ಬೇದಲ್ಲಿದ್ದ ಮಾರ ಮಾರ ಗೋಲಮ್ಮ ಹಾಡಿನ ಬೇದಲ್ಲಿದ್ದ ಹಾಡಿನ ಬೇದಲ್ಲಿದ್ದ ನಮ್ಮ ಹಾಡಿನ ಮನೆಯ ಲಿದ್ದ ಹಾಡಿನ ಲಿದ್ದ ನಮ್ಮ ಹಾಡಿನ ಮನೆಯ ಲಿದ್ದ ದೇವರ ಮಾರ ಗೆದ್ದ ಕಲಿಸಿದ್ದ ಇವ ಎಂತೆಂತ ಪಾವಡ ಮಾಡ್ಯಾನೋ ಕಲವಿಗದನ ಕಲಿಸಿದ ಇವ ಎಂತೆಂತ ಪಾವಡ ಮಾಡ್ಯಾನೋ ಸೂರನ ಹೊಡೆದಾದ ಗುರುವ ಕ್ವಾಣಗನೂರ ಅನಶಾಲೋ ಕೋಲೇಶ್ವರನ ಹರಿದಾದ ಗುರುವ ಕೋಣಗನೂರ ಅನಸಾಲೋ ಘೋಡ ಸೋರನ ಹೊಡೆದಾದ ಗುರುವ ಗೊಡಗೇರಿ ಗುಡ್ಡ ಅನಶಾಲೋ ಘೋಡ ಸೋರನ ಹೊಡೆದಾದ ಗುರುವ ಗೊಡಗೇರಿ ಗುಡ್ಡ ಅನಶಾಲೋ ಘೋಡ ಏರಿ ಘೋಡದಾಗ ಗುರುವ ಭಾರ ವರ್ಷ ತಾಪ ಗೈದಾನ ಗುರು ಬರುವರ ಸತಾಪ ಬೈದಾನೆ. ಎಂತ ಗುರುವಿನ ಭಕ್ತಿಯ ನೋಡಪ್ಪ, ಎಂತ ಶಿಷ್ಯ ಮಾಡ್ಯಾನೋ. ಎಂತ ಗುರುವಿನ ಭಕ್ತಿಯ ನೋಡಪ್ಪ, ಎಂತ ಶಿಷ್ಯ ಮಾಡ್ಯಾನೋ. ಶಿವನ ಮನೆಯ ಸಿದ್ಧಾನ ಇವ ಗುರುವಿನ ಸೇವಕ ಬಂದಾನೋ. ಶಿವನ ಮನೆಯ ಸಿದ್ಧನ ಇವ ಗುರುವಿನ ಸೇವಕ ಬಂದಾನೋ. ಭಂಡಾರ ಚೀಲನ ಬಗಲಿಗೆ ಹಾಕ್ಯಾನ, ನೇಮದ ಬೆತ್ತವನ ಕೈಯಾಗೋ. ಭಂಡಾರ ಚೀಲನ ಬಗಲಿಗೆ ಹಾಕ್ಯಾನ, ನೇಮದ ಬೆತ್ತ ಹಿಡದಾನೆ. ಹೂವಿನ ದುರುಡಿ ಹಿಡದಾನ ಮಾಳಣ್ಣ, ಸೀತಾಳ ಬಿಂದಿಗೆ ಹೊತ್ತಾನೋ. ಹೂವಿನ ದುರುಳಿ ಹಿಡದಾನ ಮಾಳಣ್ಣ, ಸೀತಾಳ ಬಿಂದಿಗೆ ಹಿಡದಾನೋ. ಹಾಲ ಹಳ್ಳಕ್ಕ ಬಂದನು ಮಾಳಣ್ಣ, ವರ್ತಿಯ ನೀರ ತುಂಬ್ಯಾನೋ. ಹಾಲ ಹಳ್ಳಕ್ಕ ಬಂದನು ಮಾಳಣ್ಣ, ಹೊರತೆಯ ನೀರ ತುಂಬ್ಯಾನೋ. ಸೀತಾಳ ಬಿಂದಿಗೆ ಹೊತ್ತಾನ ಮಾಳಣ್ಣ, ಹೊತ್ತ ಮುಂದಕ ನಡೆದಾನೋ. ಸೀತಾಳ ಬಿಂದಿಗೆ ಹೊತ್ತಾನ ಮಾಳಣ್ಣ, ಹೊತ್ತ ಮುಂದಕ ನಡೆದಾನೋ. ಹೂವಿನ ಬಗಚಿಗೆ ಬಂದನು ಮಾಳಣ್ಣ, ತಿರುಗಾಡಿ ಹೂವ ಹರದಾನೋ. ಹೂವಿನ ಬಗಚಿಗೆ ಬಂದನು ಮಾಳಣ್ಣ, ತಿರುಗಾಡಿ ಹೂವ ಹರದಾನೋ. ಚೆಂಡು ಹೂವ ಹರದಾನ ಮಾಳಣ್ಣ, ಶಾವತಿಗುವ ಹರದಾನೋ. ಚೆಂಡು ಹರದಾನ ಮಾಳಣ್ಣ, ಶಾವತಿ ಹರದಾನೋ. ಅಂದ ಚಂದದ ಹೂಗಳು ಹರಿದು ಹೊಂದಸಿ ಬುರುಡಿ ತುಂಬ್ಯಾನೋ.
ಅಂದ ಚಂದದ ಹೋಗಲು ಹರಿದು ಒಂದಾಗೆ ಗುರುವಿಗೆ ಎಳೆಯಾನು.
ಸಿದ್ಧ ಮಾಳಿಂಗರಾಯನ ಅಲ್ಲಿ ಹೂವಿನ ಬಾಗಿಚ ಬಿಟ್ಟಾನೋ.
ಸಿದ್ಧ ಮಾಳಿಂಗ ರಾಯನ ಅಲ್ಲಿ ಹೂವಿನ ಬಯಸ ಬಿಟ್ಟಾನು.
ಹಿರಿಯ ಹೊಳೆಯ ದಂಡಿಯ ಮ್ಯಾಲ ಕ್ವಾಣಾಗ ನೋಡಿಗೆ ಬಂದಾನೋ.
ಹಿರಿಯ ದಂಡೆಯ ಮ್ಯಾಲ ಪಾಣಾಗ ನೂರಿಗೆ ಬಂದಾನು.
ಗುರುವಿನ ಗುಡಿಯಾಗ ಬಂದಾನ ಮಾಳಣ್ಣ ಸೀತಾಳ ಬಿಂದಿಗೆ ಎಳೆಯಾನೋ.
ಗುರುವಿನ ಗುಡಿಯಾಗ ಬಂದಾನ ಮಾಳಣ್ಣ ಸೀತಾಳ ಬಿಂದಿಗೆ ಎಳೆಯಾನು.
ಸೀತಾಳ ಬಿಂದಿಗೆ ಎಳೆಯಾನೋ ಮಾಳಣ್ಣ ಹೂವಿನ ದುರುಡಿ ಎಳೆಯಾನೋ.
ಸೀತಾಳ ಬಿಂದಿಗೆ ಎಳೆಯಾನು ಮಾಳಣ್ಣ ಹೂವಿನ ದುರುಡಿ ಎಳೆಯಾನು.
ಅಂಗಳ ಪಾವನ ಮಾಡ್ಯಾನ ಮಾಳಣ್ಣ ತಂಗಳ ಪೂಜಾ ಎಳೆಯಾನೋ.
ಅಂಗಳ ಪವನ ಮಾಳನ ಮಾಳಣ್ಣ ತಂಗಳ ಪೂಜಾ ಎಳೆಯಾನು.
ಸೀತಾಳ ಮಜ್ಜಲ ಮಾಡ್ಯಾನೋ ಮಾಳಣ್ಣ ತುಪ್ಪದಲ್ಲೇ ಮೈಮಲ ಮಾಡ್ಯಾನೋ.
ಸೀತಾಳ ಮಜ್ಜಲ ಮಾಡಲು ಮಾಳಣ್ಣ ತುಪ್ಪವೇ ತೋರಜ ಮಾಡ್ಯಾನು.
ಕರ್ಕಿಯ ಪತ್ತರಿ ಎರ್ಶಾನ ಮಾಳಣ್ಣ ಎಕ್ಕಿಯ ಪತ್ತರಿ ಎರ್ಶಾನೋ.
ಕರ್ಕಿಯ ಪತ್ತರಿ ಎರ್ಶಾನ ಮಾಳಣ್ಣ ಎಕ್ಕಿಯ ಪತ್ತರಿ ಎರ್ಶಾನು.
ಹರಿಯ ಕಣಗಿಲ ಎರ್ಶಾನು ಮಾಳಣ್ಣ ಬಿಳಿಯ ಕಣಗಿಲ ಎರ್ಶಾನೋ.
ಹರಿಯ ಕಣಗಿಲ ಎರ್ಶಾನು ಮಾಳಣ್ಣ ಬಿಳಿಯ ಕಣಗಿಲ ಎರ್ಶಾನು.
ಅಂದ ಚಂದದ ಹೊಂಗಾಳು ಮಾಳಣ್ಣ ಚಂದಾಗೆ ಗೋವರಿಗೆ ಎರ್ಶಾನೋ.
ಅಂದ ಚಂದದ ಹೊಂಗಾಳ ಮಾಳಣ್ಣ ಚಂದಾಗೆ ಗುರು ಎರ್ಶಾನು.
ಉಗ್ರಾಣಿ ಮನಿಯಾಗ ಹೋಗ್ಯಾನು ಮಾಳಣ್ಣ ಎಳೆಯಾಡೆ ಧೂಪರ್ತಿ ಹಿಡದಾನೋ.
ಉಗ್ರಾಣಿ ಮನಿಯಾಗ ಹೋಗ್ಯಾನು ಮಾಳಣ್ಣ ಎಳೆಯಾಡೆ ಧೂಪರ್ತಿ ಹಿಡದಾನು.
ಕಂಟಿ ಧೂಪರ್ತಿ ಹಿಡದಾನ ಮಾಳಣ್ಣ ಅಗ್ನಿಯ ದೇವತೆನ ಕಂಡಾನೋ.
ಮಾಳಣ್ಣ ಅಗ್ನಿಯ ದೇವರಾನು.
ಗುರುವಿನ ಎದುರಿಗೆ ನಿಂತಾನು ಮಾಳಣ್ಣ ಸುತ್ತ ಸೂರ್ಯಾಗ ಬೆಳಗಾನೋ.
ಗುರುವಿನ ಎದುರಿಗೆ ನಿಂತಾನು ಮಾಳಣ್ಣ ಸುತ್ತ ಸೂರ್ಯಾಗ ಬೆಳಗಾನು.
ಸುತ್ತ ಸೂರ್ಯಾಗ ಬೆಳಗಾನ ಮಾಳಣ್ಣ ನೆತ್ತ ಚಂದ್ರಾಗ ಬೆಳಗಾನೋ.
ಸುತ್ತ ಸೂರ್ಯಾಗ ಬೆಳಗಾನು ಮಾಳಣ್ಣ ನೆತ್ತ ಚಂದ್ರಾಗ ಬೆಳಗಾನು.
ಭೂಮಿ ತಾಯಿಗೆ ಬೆಳಗಾನ ಮಾಳಣ್ಣ ಮ್ಯಾಲ
ಶಿವನಿಗೆ ಬೆಳಗಾನು. ಭೂಮಿ ತಾಯಿಗೆ ಬೆಳಗಾನು ಮಾಳಣ್ಣ ಮ್ಯಾಲ ಶಿವನಿಗೆ ಬೆಳಗಾನು.
ಸದ್ದ ಮಾಳಿಂಗರಾಯನು ಅಲ್ಲಿ ಪೂಜಾದ ಕಾರ್ಯ
ಮುಗಿಸಾನು. ಸಿದ್ಧ ಮಾಳಿಂಗರಾಯನು ಅಲ್ಲಿ ಪೂಜನ ಕಾರ್ಯ ಮುಗಿಸಾನು.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ.
ಹೌದು.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹೌದು ಹೌದು.
ಪ್ರಥಮದಲ್ಲಿ ಬಂದು
ಹಾ
ಪಂಚಮುಖದ ಪರಮೇಶ್ವರನನ್ನ ಪ್ರಾರ್ಥಿಸಿ
ಹೌದು.
ಪಾರ್ವತಿ ಕಂದನಾಗಿರುವ ಲಂಬೋದರನಿಗೆ ನಂಬಿಕೆ ಇಟ್ಟು ನಮಸ್ಕರಿಸುತ್ತಾ
ಹೌದು ಹೌದು.
ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಅವತರಿಸಿ ಧರಣಿ ಮಂಡಲದಲ್ಲಿ ಸುಕ್ಷೇತ್ರ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿರುವಂತ
ಹಾ ಅವ್ರು ಯಾರು ಯಪ್ಪ ಗುರುನಾಥ
ಜಗ ಸಂಚಾರಗೈದಿರುವಂತ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಪಾದ ಪಂಕಜಗಳಿಗೆ ಪಡಮಟ್ಟು.
ಹೌದು.
ಯಾವ ನಮ್ಮ ಹಾಲಮತ್ತದ ಮೂಲ ಕುಲದೈವ ಕುಲಪುರುಷ ಕುಲಗುರು ಅನಿಸಿಕೊಂಡಿರ್ತಕ್ಕಂಥ
ಯಾರಿಯಪ್ಪ?
ಸೂರಮ್ಮ ದೇವಿಯ ಸುತ ಭರಮದೇವರ ಕಂದ ಕಳವಿ ನಾರಾಯಣಗೌಡನ ಅಳಿಯ ಕಾಮರತಿಯ ಹಿರಿಯ ಮುತ್ತಿನ ಚಂಡ ಆಡಿರ್ತಕ್ಕಂಥ ಪುಂಡ ಬೀರಣ್ಣನ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸುತ್ತಾ
ಹಾ ಯಾರು? ಹೌದು.
ಯಾವ ನಮ್ಮ ಹಾಲು ಮತ್ತದಲ್ಲಿ ಲೀಲೆ ತೋರಿ
ಹಾ ಹಾ
ಹುಲಿ ಹಾಲು ತಂದು ಹುಲಜಂತೆ ಅನಿಸಿರ್ತಕ್ಕಂಥ
ಯಾರಿಯಪ್ಪ?
ವರ್ಷಕ್ಕೊಮ್ಮೆ ಅರಸದೇವಳಿಗೆ ಹಬ್ಬಕ್ಕ ಮುಂಡಾಸದಾಯರನ್ನ ಪಡೆದುಕೊಂಡಿರ್ತಕ್ಕಂಥ ಮೈಮಾಂತಕ ಮಾಳಿಂಗರಾಯನ ಚರಣಕ್ಕೂ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ
ಹಾ ಹೌದು.
ಯಾವ ಮಾಳಿಂಗರಾಯನ ಸಾಖ್ಯದ ಮಗನಾಗಿ ಗಣೇರ ಸಿಂದಿಗೆ ನಾಡಿನೊಳಗೆ ಗಾಂಜಾ ಸೇದಿ ಮಳಿ ಸುರಿಸಿ ಪವಾಡ ತೋರಿಸಿ ಅಂಗೈಯೊಳಗ ಅಡಿಗೆ ಮಾಡಿ ನೀರಿನ ಮ್ಯಾಲಿನ ಬೆಣ್ಣೆ ತೆಗೆದು ಕ್ವಾಣಗನೂರ ಕರೆ ಸಿದ್ಧ ಗುಣಿಸಿರ್ತಕ್ಕಂಥ ನನ್ನಪ್ಪ
ಹಾ ಹೌದು. ಹಾ ಹಾ ಯಾರು ಹೇಳಪ್ಪ ನಿನ್ನಪ್ಪ?
ಕಣಗಿಲ ಮಠದ ಕರ್ತು ಅನಿಸಿಕೊಂಡಿರ್ತಕ್ಕಂಥ ಬಿಜ್ಜರಗಿ ಬಳುರಾಯನ ಪಾದಕ್ಕೂ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸಿ
ಹೌದು.
ಯಾವ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಎಂಬ ಕತ್ತಲೆಯನ್ನು ಹೊಡೆದೋಡಿಸಿ
ಹಾ ಹಾ
ಸುಜ್ಞಾನದ ಸುದೆಯನ್ನು ಬೀರಿರ್ತಕ್ಕಂಥ
ಯಾರೀ?
ಸದ್ಗುರು ಕರಿಸಿದ್ದೇಶ್ವರನ ಅಡಿದಾವರಿಗಳಿಗೆ ನತಮಸ್ತಕನಾಗಿ
ಹಾ
ಯಾವ ಇಂದಿನ ದಿವಸ ಭಕ್ತಿಯಲ್ಲಿ ತುಟ್ಟ ತುದಿಯನ್ನ ಮುಟ್ಟಿರ್ತಕ್ಕಂಥ ಶ್ರೇಷ್ಠ ಗ್ರಾಮ ಯಾವುದು ತಮ್ಮ ಅಂತ ಕೇಳಿದ್ರ
ಯಾವಾದ್ರಿಪ್ಪ ಗ್ರಾಮ?
ವಿಜಯಪುರ ಜಿಲ್ಲೆಯ ನೂತನ ಬಬಲೇಶ್ವರ ತಾಲೂಕಿನ ಬಬಲೇಶ್ವರ ಗ್ರಾಮದ ಶ್ರೀ ಭಾಗ್ಯವಂತಿ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಂದಿನ ದಿವಸ ಇಲ್ಲಿ ಎಲ್ಲ ಹಿರಿಯರು ಕೂಡಿಕೊಂಡು ಯಾವ ಹಡಗಲಿ ಗ್ರಾಮದ
ಹೌದು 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 ಹಾ ಹಾ
ಕರಿಸಿದ್ದೇಶ್ವರ ಕರಿಕಟ್ಟಿದ ಹಬ್ಬದ ಸಂಘ ದೈಗೊಂಡ ಗೌಡರ ದರ್ಬಾರ ಭಂಡಾರದಿಂದಲೇ ಉದ್ಧಾರ ಎಂಬ ಸತ್ಯಸುಂದರವಾದಂತಹ ಸಿದ್ಧರ ಮಾರ್ಗದ ಕಥಾಭಾಗವನ್ನ ತಮ್ಮೂರಿಗೆ ಇಂದಿನ ದಿವಸ ಬರಮಾಡಿಕೊಂಡಾರ.
ಹಾ ಹೌದು ಹೌದು
ಹೌದು ಹೌದು ಬರಮಾಡಿಕೊಂಡಾರಿಪ್ಪ. ಸ್ವಲ್ಪ ಎಡವಟ್ಟಾಗ್ಯದ.
ಇಲ್ಲಿ ನೆರೆದಿರ್ತಕ್ಕಂಥ ಸರ್ವ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ,
ಆಹಾ ಏನೈತ್ರಿಪ್ಪ?
ಅವರಿವರೆನ್ನದೇ ಸುತ್ತಮುತ್ತಲಿನ ಸದ್ಭಕ್ತರಿಗೂ ಸಹಿತ ನಿಮ್ಮ ಅಂತರಾತ್ಮದಲ್ಲಿ ಆರಾಧಿಸುವಂತ ಆತ್ಮ ಜ್ಯೋತಿಗೆ ನಮ್ಮ ಕಲಾ ತಂಡದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಸಲ್ಲಿಸುತ್ತಾ
ಹೌದು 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 ಹೌದು
ಯಾವ ಇಂದಿನ ದಿವಸ ಈ ಸತ್ಯ ಸಂಘದಲ್ಲಿ ಮಾಡುವಂತ ಸೇವಾಭಾವದಲ್ಲಿ ಬಾರ್ಸಾಡುವಂತ ವಾದ್ಯದಲ್ಲಾಗಲಿ, ಮಾತನಾಡುವಂತ ಶೈಲಿಯಲ್ಲಾಗಲಿ, ವೇಷಭೂಷಣಗಳಲ್ಲಿ ಆಗಲಿ, ಪಾತ್ರಗಳ ಅಭಿನಯದಲ್ಲಿ ಆಗಲಿ ಏನಾದರೂ ಸ್ವಲ್ಪ ತಪ್ಪು ತಡಿಗಳಾಗ್ತಿರ್ತಾವ.
ಹಾ ಹಾ ಹೌದು ಹೌದು ಹೌದು
ಆ ಆಗಿರ್ತಕ್ಕಂಥ ತಪ್ಪನ್ನ ಯಾವ ರೀತಿಯಾಗಿ ಮನ್ನಿಸ್ಬೇಕಾಗೈತಿಪ್ಪ ಅಂತ ಕೇಳಿದ್ರ,
ಆಹಾ ಯಾವ ರೀತಿ ರೀಪ?
ಹಂಸಕ್ಷೀರ ನ್ಯಾಯದಂತೆ ಹಂಸ ಪಕ್ಷಿಯ ಮುಂದೆ ಹಾಲ ನೀರನ್ನ ಕೂಡಿಸಿಟ್ಟಾಗ
ಹೌದು ಹೌದು ಹಾ ಹಾ ಏನ್ ಮಾಡ್ತಾವ್ರಿಪ್ಪ ಪಕ್ಷಿ?
ನೀರನ್ನು ಬೇರ್ಪಡಿಸಿ ಹಾಲನ್ನುವಂಥದ್ದು ಹೇಗೆ ಸ್ವೀಕಾರ ಮಾಡುತ್ತದೆಯೋ ಅದರಂತೆ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಎಂಬ ಕತ್ತಲೆಯನ್ನು ಹೊಡೆದೋಡಿಸಿ
ಹೌದಾ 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 ಹೌದಾ
ಇಂದಿನ ದಿವಸ ತಾವೆಲ್ಲರೂ ತಪ್ಪನ್ನುವಂಥದ್ದು ಬದಿಗಿಟ್ಟು ಒಪ್ಪನ್ನುವಂಥದ್ದು ಸ್ವೀಕಾರ ಮಾಡಿ ಈ ಮುದ್ದು ಮಕ್ಕಳು ಏನಾದರೂ ತಪ್ಪಿದ್ರು ಸಹಿತ ತಿದ್ದಿ ಬುದ್ಧಿ ಹೇಳಿ ಒಳ್ಳೆಯ ಸನ್ಮಾರ್ಗದ ದಾರಿ ತೋರ್ತಿರತ್ತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳು.
ಹೌದು ಹಾ ಹೌದು ಹೌದು ಎಲ್ಲ ಜನನೇ ಮೆರವಣಿಗೆ ಹೋಗ್ಯದಪ್ಪ, ಯಾರು ಇಲ್ಲಿ ಕೇಳೋರಿಲ್ಲ, ಹಾಡೋರು ನಾವು ಒಂದ್ ನಾಲ್ಕು ಮಂದಿ ಅದಾರ್ರಿ.
ಇರ್ಲಿ, ಇನ್ನು ಬರ್ಲಿಕ್ಕತ್ತಾರ.
ಹಾ ಹಾ ಹಾ
ಯಾಕಂದ್ರ ಭಾಗಮದೇವಿಯ ಸ್ವಲ್ಪ ಕುಂಭ ಮೆರವಣಿಗೆ ಮೇಳ ಹೋಗೈತಿ ಊರಾಗ.
ಹೌದು ಹೌದು, ಎರಡು ಇವತ್ತಾಗ್ಯಾವ ಕಾರ್ಯಕ್ರಮ.
ಅದಕ್ಕ ಆ ಕುಂಭ ಮೇಳ ಭತ್ತಪ್ಪ ಅಂತಂದ್ರೆ ಈ ಸಭಾಂಗಣ ತುಂಬತೈತಿ.
ಹೌದು.
ಅದಕ್ಕೆ ಈಗ ಸಭಾ ಚಿಕ್ಕದಿದ್ರು ಹಿರಿಯರದಾರ ಇಲ್ಲಿ ಚೊಕ್ಕ ಸಭಾ ಐತಿ.
ಹಾ ಹೌದು.
ಅದಕ್ಕ ಇಂದಿನ ದಿವಸ ದೈಗೊಂಡಗೌಡರ ದರ್ಬಾರದ ಕಥಾಭಾಗ ಯಾವ ರೀತಿಯಪ್ಪ ಅಂತ ಹೇಳಿ ಕೇಳಿದ್ರ,
ಯಾವ ರೀತಿರಿಪ್ಪ?
ಯಾವ ಗದಗ ಜಿಲ್ಲೆಯ ಬೆಟ್ಟಗೇರಿ ಗ್ರಾಮದಲ್ಲಿ ಬರ್ತಕ್ಕಂಥ ಡಂಕನಾಡದ ದೈಗೊಂಡಗೌಡ.
ಹೌದಾ?
ಆ ದೈಗೊಂಡ ಗೌಡಗ ಅಷ್ಟ ಐಶ್ವರ್ಯ ಸಿರಿ ಸಂಪತ್ತ ಭೋಗ ಭಾಗ್ಯದಿಗಳು ಸಾಕಷ್ಟಿತ್ತು.
ಹೌದು ಹೌದ್ರಿ.
ಹದಿನಾರು ಲಂಬರ್ ಭೂಮಿ ಇತ್ತು, ಹದಿನಾರು ಎತ್ತಿನ ಒಕ್ಕಲತನ ಇತ್ತು.
ಹಾ ಹಾ.
ಕೈಕಾಲು ಒತ್ತವರು, ಕೈ ಗಾಳಿ ಬೀಸವರು, ಮನೆಯೊಳಗೆ ನೂರಾರು ಆಳುಗಳು ದುಡಿತಿದ್ದು.
ಹೌದಾ?
ಆ ಢಂಕನಾಡ ದೈಗೊಂಡ ಗೌಡಗ ರಾಜವಾಡ ಮೇಲ್ ಮಾಡ್ಯ ರಾಮಸಾಲಿ ಪಡಸಾಲಿ ಒಳಗ ಬಂಗಾರದ ತೂಗು ಮಂಚಿತ್ತು.
ಹಾ. ಹೌದು ಹೌದು.
ಆ ಮಂಚದ ಮ್ಯಾಲ ಗೌಡ ಕೂತು ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ.
ಹಾ.
ಸಿರಿ ಸಂಪತ್ತು ವಜ್ರ ವೈಡೂರ್ಯ ಆನೆ ಅಂಬಾರಿ ಒಂಟಿಯ ಪಾಗ ಸಾಲದ ಉಣಿ ಸಾವಿರ ಹಾಗೆ.
ಹೌದು ಹೌದು.
ಆ ಢಂಕನಾಡ ದೈಗೊಂಡ ಗೌಡಗ ಸಿರಿ ಸಂಪತ್ತು ತುಂಬಿ ತುಳುಕ್ತಿತ್ತು.
ಹೌದು.
ಅವಾಗ ಆ ಗೌಡನ ಮನೆಯೊಳಗ ರಂಬ್ಯಾರ ಜೋಗಳು ಹಾಡ್ತಿದ್ರ, ಮುತ್ತೈದರ ಮುತ್ತಿನ ಆರತಿ ಎತ್ತಿ ಬೆಳಗಿದ್ರ ಭಾಗ್ಯದ ಲಕ್ಷ್ಮಿ ಕುಲುಕುಲು ನಗುತ್ತಿದ್ದಳು.
ಹೌದು.
ಆ ಗೌಡಗ ಅಷ್ಟ ಐಶ್ವರ್ಯ ಸಿರಿ ಸಂಪತ್ತು ಕೊಟ್ಟು ಮರ್ತಿದ್ದ ಭಗವಂತ.
ಹೌದು.
ಅಂತ ಢಂಕನಾಡ ದೈಗೊಂಡ ಗೌಡಗ ಮುಂದೆ ಎಂತ ಪ್ರಸಂಗ ಬರ್ತೈತಿ, ಎಂತ ಹೊತ್ತು ಬರ್ತೈತಿ, ಮುಂದೆ ನನ್ನಪ್ಪ ಗುರು ಕರೆಸಿದನ ಮಠಕ್ಕೆ ಯಾಕೆ ಬರ್ತಾನ ಅಂತ ಕೇಳಿದ್ರ, ಒಂದು ಹೊತ್ತಿಗೆ ಊಟಕ್ಕೆ ಗತಿ ಇಲ್ಲದೆ ಪಟ್ಟಿಲೆ ನುಚ್ಚು ಕುಡಿಯುವಂತ ಎಳೆ ಬಂದು ಕರೆಸಿದ್ದಗ ಬಂದು ಹರಕಿ ಹೊತ್ತು ವಾನೂರು ಮಠದೊಳಗ ಢಂಕನಾಡ ದೈಗೊಂಡ ಗೌಡ ಏಳು ದಿವಸದ ಕರಿ ಕಟ್ಟಿದ ಹಬ್ಬ ಹೆಂಗ ಮಾಡ್ತಾನ ಅನ್ನುವಂಥದ್ದು ಎಂದಿನ ದಿವಸ ಪ್ರಮುಖವಾದ ಘಟ್ಟ.
ಹಾ ಹಾ. ಹಾ. ಹೌದು ಹೌದು.
ನನ್ನ ಆತ್ಮೀಯ ಕಲಾಬಂಧುಗಳೇ, ನೀವೆಲ್ಲರೂ ಗದ್ದಲ ಮಾಡಲಾರ್ದೆ ಎದ್ದು ಹೋಗ್ಲಾರ್ದೆ ಶಾಂತ ರೀತಿಯಿಂದ ಭಕ್ತಿ ಭಾವದಿಂದ ಕುಂತ ಕೇಳಿದ್ರಪ್ಪ ಅಂತಂದ್ರ ಈ ನಾವು ಮಾಡುವಂತ ಸೇವಾ ಸ್ವಾರ್ಥಕ ಆಗ್ತೈತಿ ಅಂತ ಹೇಳಿ ಹೇಳುತ್ತಾ ಯಥಾ ಪ್ರಕಾರ ಮುಂದ ಸತ್ಯಸಿದ್ಧರ ಮಾರ್ಗ ಸಾಗ್ತೈತಿ. ತಾವೆಲ್ಲರೂ ಶಾಂತ ರೀತಿಯಿಂದ ಆಲಿಸ್ಬೇಕಂತ ಹೇಳಿ ಮತ್ತೊಮ್ಮೆ ಶರಣು ಶರಣಾರ್ಥಿಯನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಹೌದು.